ಹಾ, ಇಷ್ಟೊಂದು ಕತ್ಲೆಯಲ್ಲಿ ಕುರಿಗಳನ್ನ ಕಟ್ಕೊಂಡು, ಫ್ಯಾಮಿಲಿ ಕಟ್ಕೊಂಡು, ಅದು ಜಿಟಿ ಜಿಟಿ ಮಳೆ ಎಲ್ಲ ಸೇಫ್ಟಿ ಇರೋರೇನೆ ಆಗ್ಬಿಟ್ಟಿದೆ.
ಏನು ಮಾಡಂಗಿಲ್ರಿ, ಅದೇ ಕಸುಬಲ್ಲ. ಆಮೇಲೆ ಇದನ್ನ ಬಿಟ್ಟರೆ ನಮಗೆ ಬೇರೆ ಜೀವನ ಬರಲ್ಲ.
ಜೀವನ ಇಲ್ಲ. ಏನ್ ಮಾಡಿದ್ರಿ ಅಡಿಗೆ? ಹಾ, ಯಾಕಂದ್ರೆ ಇಡೀ ದೇಶ ಇವತ್ತು ganapati ಹಬ್ಬ ಆಚರಣೆ ಮಾಡ್ತಾ ಇದೆ.
ಯಾವ ಹಬ್ಬನೂ ಇಲ್ಲ ನೋಡ್ರಿ.
ಇಲ್ಲಿಬ್ರಿದ್ದಾರೆ ನೋಡು ಕಿಲಾಡಿಗಳು.
ಇವ್ ಇವ್ ನಾವು ಕಿಲಾಡಿಗಳ್ರಿ.
<laughs> ಬಾ ಇಲ್ಲಿ ಬಿಡು ಇದಕ್ಕೆ. ಇಲ್ಲಿ ಲೈಟ್ ಬಿಡಪ್ಪ ಚೂರು. ಅಲ್ಲಿ ಬಿಡ್ಬೇಕಾ ನೀನು? ಅಲ್ಲಿರ್ಬೇಕಾ? ಅಲ್ಲಿರು ಇರು, ಅಲ್ಲಿರು ಅಲ್ಲಿರು. ಓಹೋ, ಎಷ್ಟು ಕುರಿಗಳಿದಾವಪ್ಪ ಅಲ್ಲಿ?
ಟೋಟಲ್ ಮುನ್ನೂರು ಅದಾವ ನೋಡ್ರಿ.
ಮುನ್ನೂರು ಅದಾವೇನೋ ಅಲ್ಲ?
ಹ್ಞೂ, ಅಲ್ಲಿ ಒಂದು ಹಿಂಡ್ ಐತಿ.
ಹಾಂ ಹಾಂ, ಅಲ್ಲೊಂದಿದೆ ಅಲ್ಲ ಹಿಂಡು. ಯಾವ ಊರಿನವ್ರು ನೀವು?
ನಾವು ರಾಣೆಬೆನ್ನೂರು ಕಡೆ.
ರಾಣಿಬೆನ್ನೂರು ಕಡೆರೇನೋ.
ಹ್ಞೂ,
ಎಷ್ಟು ದಿವಸ ಇರ್ತೀರಾ ಇಲ್ಲಿ?
ಒಂದು ಎರಡು ದಿವಸ ಇರ್ತಾವೆ.
ನಾಳೆ ಒಂದು ದಿವಸ ಇರ್ತಾವೆ.
ನಾಳೆ ಹೋಗ್ತೀರಾ? ಹಾಂ ಹಾಂ. ಅಣ್ಣ, ಮೂಲತಃ ಎಲ್ಲಿಯವ್ರು ನೀವು?
ನಮ್ದು ಇಲ್ಲೇ ರಾಣೆಬೆನ್ನೂರು ಪಕ್ಕ ಹಳ್ಳಿ, ಗರ್ಭಗುಡಿ ತಾಂಡ ಅಂತ.
ಹೌದ್ರಾ? ಇಷ್ಟೊತ್ತಿನ ಕತ್ಲೆಯಲ್ಲಿ ಕಷ್ಟ ಆಗಲ್ವಾ ಅಣ್ಣ ಇಲ್ಲಿರಕ್ಕೆ?
ಏನು ಮಾಡಂಗಿಲ್ರಿ, ಕಸಬೆ ಅದು,
ಕಸ್ಬೆ ಅದು ಅಲ್ಲ. ಇಷ್ಟೊಂದು ಜಿಟಿ ಜಿಟಿ ಮಳೆ ಬರ್ತಾ ಇದೆ ಈ ಕತ್ಲೆಯಲ್ಲಿ.
ಬಿಡಂಗಿಲ್ಲ.
ಈವೆನ್ ಬಿಲ್ಡಿಂಗ್ ಮನೆಗಳಲ್ಲಿ ಇರೋದೇ ಈ ಟೈಮಲ್ಲಿ ಕಷ್ಟ ಆಗುತ್ತೆ. ಇಲ್ಲಿ ಹೇಗೆ
ಇದು ಮುನ್ನೂರ ಅರವತ್ತು ದಿವಸನೂ ಮುನ್ನೂರ ಅರವತ್ತೈದು ದಿವಸನೂ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ.
ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಹೋಗ್ತಾ ಇರ್ತೀರಾ?
ಹಾಂ, ಸುಮ್ಮನೆ ಹೋಗ್ತಿರೋದು, ಎಲ್ಲೆಲ್ಲಿ ಮೇವು ಇರುತ್ತೆ ಅಲ್ಲೆಲ್ಲೇ.
ಹಾ, ಯಾಕಂದ್ರೆ ಏನು ವ್ಯವಸ್ಥೆ ಇಲ್ಲ, ಇಷ್ಟೊಂದು ಮಳೆ ಬರ್ತಾ ಇದೆ. ಆ ಕುರಿಗಳಿಗೂ ಮಳೆ ಅಲ್ವರ, ಅವಕ್ಕೂ ಏನ್ ತೊಂದರೆ ಆಗೋದಿಲ್ಲ ಅವಕ್ಕೆ?
ಏ ಏನು ತೊಂದರೆ ಆಗತ್ತೆ ಮೇಡಮ್ ಅವ್ರೆ, ಅವು ಎಲ್ಲ ಕಾಲು ಗಡ್ಡಿ ಆಗತ್ತೆ, ಒಳಗೆಲ್ಲ ಕೊಳ್ತಂಗೆ ಆಗತ್ತೆ.
ಹಾ ಹಾ, ಕೊಳ್ತಂಗಾಗತ್ತೆ, ಅದೇ ಶೀತ ಜಾಸ್ತಿಯಾಗಿ.
ಹ್ಞೂ, ಈಗ ಎರಡು ದಿವಸ ಆಯ್ತು, ಒಂದು ವಾರ ಇದ್ದಿದ್ದಿಲ್ಲ ಮಳೆ.
ಆಮೇ ಹಾ ಹಾ, ಅದೇ.
ಹ್ಞೂ,
ಆಮೇಲೆ ಇದು ತಮ್ಮ ಹೆಸರು?
ನಾಗರಾಜ್ ನಾಯಕ.
ಹಾ, ನಾಗರಾಜ್ ನಾಯಕ ಅಂತಾನೇನೋ. ಎಷ್ಟು ಜನ ಬಂದಿದ್ದೀರಾ ಟೋಟಲ್?
ಒಂದು ಹದಿನೈದು ಜನ ಇದೆ ಫ್ಯಾಮಿಲಿ.
ಹಾ, ಫ್ಯಾಮಿಲಿ ಎಲ್ಲ ಬಂದಿದ್ದೀರೇನೋ ಅಲ್ಲ? ಎಲ್ಲ tent ಎಲ್ಲ ಇದೆ ಒಳಗಡೆ ಎಲ್ಲ.
ಹಾಂ ಹಾಂ,
ಒಳಗಡೆ ಎಲ್ಲ ನೀರು ಪಾರು ಹೋಗಲ್ವರಾ?
ಇಲ್ಲ ಇಲ್ಲ,
ನೆಲ್ ನೀರು ಹೋಗ್ದಂಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀ,
ಹಾಂ, ಎಲ್ಲ ಹಿಂಗೆ ಸುತ್ತರಿಗೆ ಮಣ್ಣು ಹಾಕ್ಯಂತೀವಿ.
ಮಣ್ಣು ಹಾಕೊಂಡಿದ್ದೀರೇನೋ.
ಆಡ್ಬಡಿಲ್ಲ
ಹಾ ಹಾ, ಒಳ್ಳೇದಾಯ್ತು. ಸೊ ಇದು ಮೇವು ಸಿಗತ್ತಾ ಈ ಟೈಮ್ನಲ್ಲಿ? ಅಂದ್ರೆ ಮಳೆ ಬಂದು ಎಲ್ಲ ಮೇವೆಲ್ಲ ಅಂಟ್ಕೊಂಡಿರೋದಿಲ್ವಾ?
ಇಲ್ರಿ, ಗಿಡ ಗಂಟೆ ತಿನ್ನತ್ತೆ.
ಗಿಡ ಗಂಟೆ ತಿನ್ನತ್ತೇನೋ.
ಹಾಂ, ಈ ಹನಗಾಲ್ದಾಗೆ ಈ ಚಾನಲ್ ಏರಿ ಅಲ್ಲಿ ಇಲ್ಲಿ ಐತಿ.
ಹಾ ಹಾ, ಅಲ್ಲಿ ಇಲ್ಲಿ.
ಆದ್ರೂ ಕಷ್ಟ, ಜಿಟಿ ಜಿಟಿ ಮಳೆಯಲ್ಲಿ ಈ ತರ ಇರೋವಂಥದ್ದು.
ಭಾರಿ ಕಷ್ಟ ರೀ. ಈ ಜೀವನನೇ ಬೇಡ ಆಗಿಬಿಟ್ಟಿದೆ.
<laughs> ಹಾ ಹಾ ಆಮೇಲೆ ಇಷ್ಟೊಂದ್ ಜನ, ಏನೋ ಒಬ್ರೋ ಇಬ್ರೋ ಆದ್ರೆ ಬಿಡು ಅನ್ಬೋದು, ಇಷ್ಟೊಂದ್ ಜನಕ್ಕೂ ಮೇಂಟೈನ್ ಮಾಡೋದು ಕಷ್ಟ ಅಲ್ಲ.
ಏನೋ ಮಾಡ್ಕೊಂಡಿವಲ್ಲ, ಬಿಡಂಗಿಲ್ಲ ಕಸುಬು. ಏನ್ ಮಾಡೋದ್ರಿ?
ಆ, ಇಲ್ಲೆಲ್ಲ ಪರ್ದೆ ಕಟ್ತಾ ಇರೋದು ರಾತ್ರಿ ಹೊತ್ತು ಯಾವ್ದೇ ಬೇರೆ ಪ್ರಾಣಿ ಬರಬಾರ್ದು ಅಂತನಾ?
ಹಾ, ಈ ಕಡೆ ಹೋಗ್ಬಾರ್ದಂತ
ಹೋಗ್ಬಾರ್ದು ಅಂತ. ಹಾ ಹಾ. ಮತ್ತೆ ಕಳ್ರು ಕಳ್ಳರುಗಳಿಂದ ಹೆಂಗ್ ತಪ್ಪಿಸ್ಕೋತೀರ ಅಣ್ಣ ಈ ಸಂಜೆಲಿ?
ಆಡ್ ಹೊಡಿ ಅದನ್ನ. ಕಳ್ರಿ ಏನು ಬರಲ್ಲ ಮೇಡಮ್ ಅಷ್ಟು ಸಾಮಾನ್ಯವಾಗಿ.
ಎಚ್ಚರ ಇರ್ತೀರಾ ಅಲ್ಲ? ಎಚ್ಚರ ಇರ್ತೀರಾ?
ಹಾ, ಇಲ್ಲ, ನಾವು ದೆವ್ವ ಕಾಯ್ತೀವಿ ಎರಡು ಎರಡು ಗಂಟೆ.
ಜವಾಕಾಯ್ತು ಎರಡೆರಡು ಗಂಟೆ ಇರ್ತೀರನ? ಹಾ ಹಾ.
ಆಮೇಲೆ ನಾಯಿಗಳು ಅದಾವೆ. ನಮಗೆ ನಾಯಿಯ ಪ್ರಪಂಚ ಕಟ್ಟಿ ಹಾಕಿದ್ವಿ.
ನಾಯಿಗಳಿದಾವೇನೋ? ಹಾ ಹಾ.
ಜರ್ಮನ್ ಸಪೋರ್ಟ್ ಎರಡು ಅದಾವೆ.
ಒಳ್ಳೇದು ಒಳ್ಳೇದು.
ರಾತ್ರಿ ಹನ್ನೊಂದು ಗಂಟೆ ಮೇಲ್ಪಟ್ಟು, ಯಾಕಂದ್ರೆ ಈಗ ಇದು ಹೈವೇ ರೋಡು, ಜನ ಅಡ್ಡಾಡ್ತಾರೆ ಎನಿ ಟೈಮು.
ಹಾ ಹಾ, ಹೈವೇ ರೋಡ್, ಹೌದು ನಿಜ.
ಈಗ ಯಾಕೆ ಬೇಕೋ ನಮ್ಮ ಜಾಗದಲ್ಲಿ ನಾವು ಇರ್ಬೋದು.
ಹಾ ಆಯ್ತು ಆಯ್ತು, ತುಂಬಾ ಒಳ್ಳೇದಾಯ್ತು. ಆದ್ರೆ ನೋಡಿ ನನಗೆ ಸ್ವಲ್ಪ ಬೇಜಾರಾಯ್ತು, ನಾನು ಇಗಳನ್ನ ಕಟ್ಕೊಂಡು ಫ್ಯಾಮಿಲಿ ಕಟ್ಕೊಂಡು, ಅದು ಜಿಟಿ ಜಿಟಿ ಮಳೆ ಎಲ್ಲ ಸೇಫ್ಟಿ ಇರೋರೇನೆ ಕಷ್ಟ ಇರೋದಕ್ಕೆ.
ಏನು ಮಾಡಂಗಿಲ್ರಿ, ಅವೇ ಕಸಬಲ್ಲ ಇದು.
ಆ ಅಭ್ಯಾಸ ಆಗ್ಬಿಟ್ಟಿದೆ
ಒಂಥರ ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ಆಮೇಲೆ ಇದನ್ನ ಬಿಟ್ಟರೆ ನಮಗೆ ಬೇರೆ ಜೀವನ ಬರಲ್ಲ.
ಜೀವನ. ಇಲ್ಲ ಬೇರೆ ಇಲ್ಲ, ಬೇರೆ ಗೊತ್ತಿಲ್ಲ.
ಈಗ ಹೊಲ ಮನೆ ಕೆಲಸ ಮಾಡ್ಬೇಕಂದ್ರೆ ಆಗಂಗಿಲ್ಲ.
ಆ ಹಾ ಹಾ ಆಗಂಗಿಲ್ಲ.
ಇದ್ರಾಗೆ ಸಂಬಳ ಇದ್ದು ಮಾಡ್ಕೊಂಡು ಈಗ ನಾವು ಆಳು ಇಟ್ಕೊಂಡು ನಾವು ಆಳು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರೋದು.
ಆ ಓ, ಇದು ಎಲ್ಲ ನಿಮ್ದೇ ಕುರಿನಾ? ಇಲ್ಲಿರೋರೆಲ್ಲ ಬಾಕಿ ಬಂದಿರೋರೆಲ್ಲ ನಿಮ್ ಜೊತೆ ಕೆಲ್ಸದವ್ರಾ ಅಥವಾ ಫ್ಯಾಮಿಲಿ ಮೆಂಬರ್ಸಾ?
ಇವರು ಮಾಮನ ಮಗ, ಇವನ್ ತಮ್ಮ.
ಹಾ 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 ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳೇ.
ಹ್ಞೂ, ಫ್ಯಾಮಿಲಿ ಎಲ್ಲ ಹಂಗೆ ರಿಲೇಷನ್ ಒಳಗೆ
ಹಾ ಹಾ ಒಳ್ಳೇದು. ಸುಮಾರು ಎಷ್ಟು ಕುರಿ ಇದೆ ಅಂದ್ರಿ?
ಎಲ್ಲ ಸೇರಿ ಒಂದು ಒಂಬೈನೂರು ಬರುತ್ತೆ.
ಒಂಬೈನೂರು. ಎ ಯಾವ ಥರ ಮಾರಾಟ ಮಾಡ್ತೀರಾ ಇದನ್ನ?
ಮರಿ ಅಷ್ಟೇ ಸೇಲ್ ಮಾಡೋದ್ರಿ.
ಆ, ಕುರಿಗಳು ನಂಗೆ ಇಟ್ಕೊಂತೀರಾ?
ಹಾಂ, ಕುರಿಗಳು ವಯಸ್ಸಾದರೆ ಅವ್ನ ಸೇಲ್ ಮಾಡ್ತೀವಿ, ವಯಸ್ಸಾಗಲಿಲ್ಲ ಅಂದರೆ ಅವು ಇಟ್ಕೊಂತೀವಿ.
ಹಾಂ, ಸೇಲ್ ಮಾಡಿಬಿಡ್ತೀರಾ ಕಡಿಯೋಕೆ? ಹಾಂ, ಇಟ್ಕೊಂತೀರಾ.
ಈಗ ಹೆಣ್ಮರಿ ಪೆಣ್ಮರಿ ಬೇಕಾದವು ಇಟ್ಕೊಳೋದು, ಬೇಡದವು ಕೊಡೋದು.
ಹಾಂ ಹಾಂ ಕೊಡೋದು. ನಾನು ಸ್ವಲ್ಪ ಅಲ್ಲೇ ಬಾಕಂದ ಇಲ್ಲೆಲ್ಲ ತೋರಿಸು. ನಿನ್ನ ಹೆಸರು?
ಬೀರಪ್ಪ.
ಬೀರಪ್ಪ. ಏನು ಓದ್ತಾ ಇರೋದು ನೀನು?
ಓದೆಲ್ಲ ಏನಿಲ್ಲ ನೋಡ್ರಿ.
ಯಾಕೋ ಸ್ಕೂಲಿಗೆ ಹೋಗೋ ಬೀರಪ್ಪ.
ಇದ ನಮ್ಮ ಸ್ಕೂಲ್ ಅಲ್ರಿ, ದಿನ ಬೆಳಗ್ಗೆ ಆದ್ರೂ
ನಿನ್ ಸ್ಕೂಲ್ ಹೆಂಗ್ ಹೋಗೋದು ಈ ಕಡೆಗೆ ಬೀರಪ್ಪ?
ಬರ್ರಿ.
ಅಲ್ಲ ಬೀರಪ್ಪ, ನಿಂಗೆ ಎಷ್ಟು ಏಜ್ ಈಗ? ನೀನು ಹೋಗ್ಬೇಕು ಕಣೋ ಸ್ಕೂಲಿಗೆ. ಸ್ಕೂಲಿಗೆ ಹೋದ್ರೆ ನೋಡು ನೀನು ಈ ಥರ ಎಲ್ಲ ಕಾಯೋದು ತಪ್ಪತ್ತೆ.
ಸ್ಕೂಲ್ ಹೋಗಿ ಅವನು ಉದ್ಧಾರ ಆಗ್ಯಾನ ಬರ್ರಿ.
ಹಂಗನ್ಬಾರ್ದು, ಸ್ಕೂಲಿಗೆ ಹೋದವ್ರು ತುಂಬಾ ಜನ ಉದ್ಧಾರ ಆಗಿದ್ದಾರೆ.
ನಮ್ಮ ಅಕ್ಕಂದರ್ ಎಲ್ಲ ಉದ್ಧಾರ ಆಗ್ಯಾರ ಬರ್ರಿ.
<laughs> ಇಲ್ಲಿ ಬಿಡೋ, ನಾನೆಲ್ಲಾದ್ರೂ ಕಾಲಿಟ್ಟೆನು. ನಮಸ್ತೆ ಎಲ್ರಿಗೂ, ನಾನು ಯೂಟ್ಯೂಬ್ ಅವರು. <laughs> ನಾನು ನಿಮ್ಮನ್ನೆಲ್ಲ ನೋಡಿ ವೆಹಿಕಲ್ ನಿಲ್ಲಿಸಿ ಬಂದೆ ನಿಮ್ಮ ಹತ್ರ ಮಾತಾಡೋಣ ಅಂತ. ಇಷ್ಟೊಂದು ಜಿಟಿ ಜಿಟಿ ಮಳೆ, ಫ್ಯಾಮಿಲಿನ ಕಟ್ಕೊಂಡು ಕುರಿಗಳನ್ನ ಕಟ್ಕೊಂಡು <laughs> ಹೆಂಗ್ ಜೀವನ ನಡೆಸ್ತಾ ಇದ್ದೀರಾ? ಮಕ್ಕಳು ಮರಿಗಳು.
ಎಲ್ಲ ಇಲ್ಲೇ.
ನೋಡ್ರಿ ನಾವು.
ಮಳೆ ಇಷ್ಟೊಂದಿದೆ, ಒಳಗಡೆ ಎಲ್ಲ ನೀರು ಬರಲ್ವಾ ಅಣ್ಣ?
ಇಲ್ಲ ಕರೆ, ಅದು ಸೈಡಿಗೆ ಇದು ಹೊಡ್ಕೊಂತೀವ್ರಿ ಎಲ್ಲ, ನೀರ್ ಬರ್ಬಾರ್ದ ಮಾಡ್ಕೊಂತೀವಿ.
ಹಾಂ ಹಾಂ ಮಾಡ್ಕೋತೀರೇನೋ ಅಲ್ಲ.
ಹ್ಮ್
ಏನು ಮಾಡಿದ್ರಿ ಅಡುಗೆ?
ಅಡಿಗೆ
ಹಾಂ, ಯಾಕಂದ್ರೆ ಇಡೀ ದೇಶ ಇವತ್ತು ganapati ಹಬ್ಬ ಆಚರಣೆ ಮಾಡ್ತಾ ಇದೆ. ನೀವು <laughs>
ನಮ್ದು ಯಾವ ಹಬ್ಬನೂ ಇಲ್ಲ ನೋಡ್ರಿ, ನಮ್ದು ಇದೇ ಹಬ್ಬ.
ಯಾ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾಗರಾಜ್ ಅಂತ.
ಇವ್ರ ಹೆಸರು ಮೇಡಮ್? ನಿಮ್ಮ ಹೆಸರು? ಹೌದ್ರಾ? ಇವರ ಮಕ್ಕಳು ಸ್ಕೂಲ್ಗೆ ಹೋಗಲ್ವಾ ಅಣ್ಣ?
ಸ್ಕೂಲಿಗೆ ಹೋಗ್ತಾರ್ರಿ, ಈಗ ಹಬ್ಬದೋಸ್ಕರ ರಜಾ ಬಿಟ್ಟಿದಾರಲ್ಲ.
ರಜಾ ಕೊಟ್ಟಿದ್ದಾರೆ ಅಂತ ಬಂದಿದ್ದಾರೇನೋ.
ಹಾ
ಊರಿಂದ ಊರಿಗೆ ಹೋಗ್ತಾ ಇರ್ತೀರಾ?
ಹಾ ಊರಿಂದ ಊರಿಗೆ.
ಊರಿಗೆ ಹೋಗ್ತಾ ಇರ್ತೀರಿ. ಇಲ್ಲಿ ಎಷ್ಟು ದಿವಸ ಇರ್ತೀರಾ ಅಣ್ಣ?
ನಾಳೆ ಹೋಗ್ತೀವ್ರಿ, ಇಲ್ಲಿ ಇರಲ್ಲ ನಾಳೆ.
ನಾಳೆ ಹೋಗ್ತೀರೇನೋ.
ಹಾ, ನಾಳೆ ಮುಂದ್ಕೊ.
ಹಿಂಗೆ ಟ್ರಾವೆಲ್ ಮಾಡ್ತಾ ಇರ್ತೀರಾ?
ಹ್ಮ್
ಮಕ್ಕಳುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಸ್ಕೂಲಿಗೆ ಕಳಿಸ್ಕೊಡಿ ಅಣ್ಣ.
ಇಲ್ಲ ರೀ, ಅವ್ರು ಅಲ್ಲಿ ಶಿಕಾರ್ಪುರ ಅಂತ ಹಾಸ್ಟೆಲ್ ಅದಾರ, ಹಾಸ್ಟೆಲಿಗೆ ಬಿಟ್ಟಿವಿ.
ಹಾಂ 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 ಶಿಕಾರಿಪುರ ಹಾಸ್ಟೆಲಲ್ಲಿದ್ದಾರಾ?
ಹ್ಮ್
ಹಾಂ, ಒಳ್ಳೇದಾಯ್ತು. ಮಕ್ಕಳು ಹಾಂ ಇವತ್ತು ರಜಾ ಅಂತ ಹೇಳಿ ಕರೆಸ್ಕೊಂಡಿದ್ದೀರೇನೋ,
ಮೂರು ಜನ ಅಲ್ಲೇ ಅದಾರ ಅವ್ರು. ಹ್ಮ್
ಒಳ್ಳೇದಾಯ್ತು. Thank you. Hi ಎಲ್ಲ ಹಾಯ್ ಮಾಡಿ ಮಕ್ಕಳ. ಎಲ್ಲ ಎಷ್ಟನೇ ಕ್ಲಾಸು ನೀವು?
ಎದ್ದ ಹಾಯ್.
<laughs> ಎಷ್ಟನೇ ಕ್ಲಾಸು ನೀವು? ಗುಡ್. ನೀವು? Tenth standard. You need to do hard work. ತುಂಬ ಹಾರ್ಡ್ ವರ್ಕ್ ಮಾಡಬೇಕು. ಓದಿ ಈ ಸಲ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು. ನೀನು? Six standard. Good good good. ಇಲ್ಲಿಬ್ಬರಿದ್ದಾರೆ ನೋಡು ಕಿಲಾಡಿಗಳು.
ಇವ್ ಇವ್ ನಾವು ಕಿಲಾಡಿಗಳ್ರಿ.
<laughs> ಬಾ ಇಲ್ಲಿ ಬಿಡು ಇದಕ್ಕೆ. ಇವೆಲ್ಲ ಮರಿಗಳಾ?
ಇವೆಲ್ಲ ಮರಿಗಳು.
ನಿನಗ ಕರಿತಾ ಇರೋದು?
ಇಲ್ಲ, ಅಲ್ಲಿ ಕುಂತಾರ ನೋಡ್ರಿ ಒಳಗೆ ಸಾವ್ಕಾರ.
ಅವ್ರಿಗೆ ಕರಿತಾ ಇರೋದಾ?
ಹ್ಞೂ.
ಏ ಬಾರೋ ಮಮ್ಮ.
ಇವನ ಹೆಸರು
ಅವನ ಹೆಸರು ರಾಜ ಅಂತ.
ಬಾ ಬಾ ಇಲ್ಲಿ.
ರಾಜ ಅಂತನಾ?
ಹ್ಞೂ, ರಾಜ್ಕುಮಾರ್ ಅಂತ.
ರಾಜ್ಕುಮಾರ್. ನೀನು?
ನಾನು ವೀರ ವೀರಪ್ಪ.
<laughs> Veerappa.
ಹ್ಞೂ.
Okay, good good good. Veerappa, ನಾನು ಅಲ್ಲಿ ಬೇಜಾರಾಯ್ತು ನಿಮ್ಮನ್ನೆಲ್ಲ ನೋಡಿ. ಇಷ್ಟು ಮಳೆ, ಇಷ್ಟೊಂದು ಜೀವನ ನೋಡಿ.
ಏನ್ ಮಾಡ್ತಾರ್ರಿ ಮೇಡಮ್, ನಮ್ ಜೀವನನೇ ಹಿಂಗೆ.
ಇಡೀ ಊರು ಊರಿಗೂರೇ, ರಾಜ್ಯಕ್ಕೆ ರಾಜ್ಯನೇ ಇವತ್ತು ganapati ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದೆ. ಇಂಥ ಮಳೆ, ಅಯ್ಯೋ ಜಿ ಅಂತ ಇದೆ, ನಿಂತ್ಕೊಳಕ್ಕಾಗಲ್ಲ.
ಏನ್ ಮಾಡೋದು, ಏನ್ ಮಾಡೋದ್ರಿ ಮೇಡಮ್, ನಮ್ ಜೀವನನೇ ಇದು.
tent ಕಟ್ಕೊಂಡು ತುಂಬಾ ಅಲ್ಲೊಂದೆರಡು tent ಹಾಕಿದಾರಲ್ಲ, ಅದು ಈ ಕತ್ಲೆಯಲ್ಲಿ ಕಾಲು ಇಡಕ್ಕಾಗಲ್ಲ, ಎಲ್ಲೆಲ್ಲಿ ಏನೇನಿದೆಯೋ.
ಹ್ಮ್
ಆದ್ರೂ ಹುಷಾರು ಆಯ್ತಾ ಮಕ್ಕಳೆಲ್ಲ, ದೇವ್ರಿದ್ದಾನೆ ಬಿಡಿ.
ಎಲ್ಲ ದೇವರೇ ಕಾಪಾಡ್ಬೇಕು ಮೇಡಮ್ ನಮ್ಮನ್ನ.
<laughs> ಆಯ್ತು, thank you, ಬರ್ತೀನಿ. ಹಾಂ, thank you thank you thank you.
ಆಯ್ತು madam.
Veerappa ಬಾರೋ, ನಂಗೊಂಚೂರು ಅಲ್ಲಿವರೆಗೂ ಬಿಡೋ. ವೀರಪ್ಪ, ನೀನು ಸ್ಕೂಲ್ಗೆ ಹೋಗ್ಲಿಲ್ಲ ಅನ್ಕೋ, ನಿಂಗೆ ನೋಡಿ ಹೆಂಗೆ ಹೊಡಿತೀನಿ ಅಂತ
ಸ್ಕೂಲ್ ಬಿಟ್ಟ ನಾಲ್ಕೂವರೆ ವರ್ಷ ಆತ್ರಿ.
ನೋಡು.